Public ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ನಾವು ನೀವು ಪ್ರತಿದಿನ ಗಮನಿಸ್ತಾನೆ ಇದ್ದೀವಿ. ಬಿಗ್ ಬಾಸ್ ಮನೆಯಲ್ಲಿ ವಾತಾವರಣ ಸಾಕಷ್ಟು ಬದಲಾಗಿದೆ. ಸ್ಪರ್ಧಿಗಳ ವರ್ತನೆಗಳಲ್ಲೂ ಕೂಡ ಸಾಕಷ್ಟು ಬದಲಾವಣೆಯಾಗಿದೆ. ಯಾರು ಸೈಲೆಂಟ್ ಆಗಿದ್ರೋ ಇಷ್ಟು ದಿನ ಅವರು ವೈಲೆಂಟ್ ಆಗ್ತಾ ಇದ್ದಾರೆ. ಎಲ್ಲರೂ ಕೂಡ ನಾನು ಫಿನಾಲೆಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಉತ್ತಮ ಶ್ರಮವನ್ನು ಹಾಕಿ ಆಟವನ್ನು ಆಡ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಇವತ್ತು ಗೇಮ್ನಲ್ಲಿ ಟ್ವಿಸ್ಟ್ ಸಿಕ್ಕಿದೆ. ಈ ಹಿಂದೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋದಂತಹ ಸ್ಪರ್ಧಿಗಳು ಇವತ್ತು ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ನಾವು ಗಮನಿಸಬಹುದಾಗಿದೆ, ಯಾರೆಲ್ಲ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿದ್ದಾರೋ ಅವರು ಇವತ್ತು ಬಿಗ್ ಬಾಸ್ ಮನೆಗೆ ವಾಪಸ್ ಬರ್ತಿದ್ದಾರೆ. ಸ್ನೇಹಿತ್, ಪವಿ, ನೀತು, ವನಜಾಕ್ಷಿ, ರಕ್ಷಕ್, ಹೀಗೆ ಯಾರೆಲ್ಲ ಎಲಿಮಿನೇಟ್ ಆಗಿದ್ದಾರೋ ಅವರೆಲ್ಲರೂ ಕೂಡ ಇವತ್ತು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡ್ತಿದ್ದಾರೆ. ಹಾಗಾಗಿ ಇವತ್ತೇನಾಗುತ್ತೆ ಅನ್ನೋದು ಸಾಮಾನ್ಯವಾಗಿಯೇ ಬಿಗ್ ಬಾಸ್ ವೀಕ್ಷಕರಲ್ಲಿ ಒಂದು ಕುತೂಹಲವನ್ನು ಮೂಡಿಸಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ಕೂಡ ಉತ್ತಮವಾದ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲೂ ಸೋಷಿಯಲ್ media ದಲ್ಲೂ ಕೂಡ ಅವರ ಹವಾ ಜೋರಾಗಿಯೇ ಇದೆ. ಡ್ರೋನ್ ಪ್ರತಾಪ್ ಅವರೇ ವಿನ್ ಆಗಬೇಕು ಅಂತ ಅವರ ಅಭಿಮಾನಿಗಳು ಸಾಕಷ್ಟು ಹಾರೈಕೆಯನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಅವರ ಹೆಸರಲ್ಲಿ ಸಾಕಷ್ಟು ಫ್ಯಾನ್ ಪೇಜಸ್ಗಳು ಕೂಡ ಕ್ರಿಯೇಟ್ ಆಗಿದೆ. ಸೋಷಿಯಲ್ media ದ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರ ಹೆಸರೇ ಕೇಳಿ ಬರ್ತಾ ಇದೆ. ಅವರೇ ವಿನ್ನರ್ ಈ ಬಾರಿಯ, ಅವರೇ ವಿನ್ನರ್ ಆಗಬೇಕು ಅಂತ ಒಂದಷ್ಟು ಅಭಿಮಾನಿಗಳು ಅವರಿಗೆ ಹಾರೈಸ್ತಾ ಇದ್ದಾರೆ. ಈಗಾಗಲೇ ನಾವು public impact ಮೂಲಕ ತೋರಿಸಿದ್ವಿ ಟ್ವಿಟರಲ್ಲಿ ಡ್ರೋನ್ ಪ್ರತಾಪ್ ಅವರ ಹೆಸರು ಯಾವ ರೀತಿ ಟ್ರೆಂಡಲ್ಲಿದೆ ಅಂತ. ಹೀಗಿರುವಾಗಲೇ ಇವತ್ತು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಬಿಗ್ ಬಾಸ್ ಮನೆಯಲ್ಲಿ ನಡೆಯುವಂಥ ಸೂಚನೆ ಪ್ರೋಮೋ ಮೂಲಕ ನಮಗೆ ಸಿಕ್ಕಿದೆ. ಇವತ್ತು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟಂತಹ, ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದಂತಹ ಸ್ಪರ್ಧಿ ನೀತು ವನಜಾಕ್ಷಿ ಡ್ರೋನ್ ಪ್ರತಾಪ್ ಅವರ ಜೊತೆ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾರೆ. ಈ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಸಂಗೀತ ಜೊತೆ ನೀನು ಈ ಹಿಂದೆ ಹೇಗೆ ಉತ್ತಮ ಬಾಂಧವ್ಯವನ್ನ, ಅವರ ಜೊತೆ ಯಾವುದೇ ರೀತಿಯಾದಂಥ ಮುನಿಸನ್ನ ಇಟ್ಕೊಳ್ಬೇಡ ಅನ್ನೋ ಸಲಹೆಯನ್ನ ಕೊಡ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಹಾಗೆಯೇ ಡ್ರೋನ್ ಪ್ರತಾಪ್ ಅವರ ಮಧ್ಯೆ ಒಂದಷ್ಟು ಅಸಮಾಧಾನ ಇದೆ. ಡ್ರೋನ್ ಅವರು ತೆಗೆದುಕೊಂಡ ಒಂದು ನಿರ್ಧಾರ ಸಂಗೀತ ಅವರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿತ್ತು. ಸುದೀಪ್ ಅವರ ಮುಂದೆ ಕೂಡ ಈ ವಿಚಾರವನ್ನು ಹೇಳಿದರು. ಅಲ್ಲದೆ ಈ ಹಿಂದೆ ನಾನು ಡ್ರೋನ್ ಅವರ ಜೊತೆ ಯಾವ ರೀತಿ ಇದ್ನೋ ಅದೇ ಬಾಂಧವ್ಯವನ್ನು ಮತ್ತೆ ನನಗೆ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವ್ನು ನನ್ನ ತಮ್ಮನೇ, ಆದರೆ ಈ ಹಿಂದಿನಷ್ಟು ಅವನ ಜೊತೆ ಕ್ಲೋಸ್ ಆಗಿರೋದಕ್ಕೆ ನಂಗೆ ಸಾಧ್ಯ ಇಲ್ಲ. ಅವ್ನು ಮಾಡಿದಂಥ ನೋವು ನನಗೆ ಸಾಕಷ್ಟು ನೋವನ್ನು ತಂದಿದೆ. ಅವನೇನು ಹರ್ಟ್ ಮಾಡೋದನ್ನ ಅದರಿಂದ ನನಗೆ ತುಂಬ ನೋವಾಗಿದೆ ಅಂತ ಸಂಗೀತ ಅವರು ಹೇಳಿದ್ರು. ಸಂಗೀತ ಅವರನ್ನು ಟಾಸ್ಕ್ ಒಂದರಲ್ಲಿ ಡ್ರೋನ್ ಪ್ರತಾಪ್ ಅವರು ಹೊರಗಡೆ ಇರ್ತಾರೆ. ಈ ಹಿಂದೆ ಡ್ರೋನ್ ಅವರಿಗೂ ಕೂಡ ಅದೇ ರೀತಿ ಸಂಗೀತ ಮಾಡಿರ್ತಾರೆ. ಟಾಸ್ಕ್ಗಳಲ್ಲಿ ನಿಮ್ಗೆ ಆಡೋದಕ್ಕಾಗಲ್ಲ, ನೀವು ಆಟವಾಡುವಂಥ ಸಂದರ್ಭದಲ್ಲಿ ಭಯ ಆಗೊಳ್ತೀರಾ, ಸ್ಟಕ್ ಆಗ್ತೀರಾ, ಅಲ್ಲೇ ನೀವು ಪ್ಯಾನಿಕ್ ಆಗ್ತೀರಾ ಅನ್ನೋ ಮಾತುಗಳನ್ನು ಹೇಳಿದ್ರು. ಡ್ರೋನ್ ಅವರಿಗೆ ಟಾಸ್ಕ್ಗಳಲ್ಲಿ ಆಡೋದಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಅದೇ ರೀತಿಯಾದಂಥ ತಿರುಗೇಟನ್ನು ಡ್ರೋನ್ ಪ್ರತಾಪ್ ಅವರು ಸಂಗೀತ ಅವರಿಗೂ ಕೂಡ ಕೊಡ್ತಾರೆ. ಈಗ ನೀತು ವನಜಾಕ್ಷಿ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಂತಹ ಸಂದರ್ಭದಲ್ಲಿ ಹೇಳ್ತಾರೆ ಡ್ರೋನ್ ಅವ್ರ ಹತ್ರ, ನೀವು ಮೊದಲು ಯಾವ ರೀತಿ ಸಂಗೀತ ಜೊತೆ ಇದ್ರು ಅದೇ ರೀತಿ ಇರಿ ಅಂತ. ಇನ್ನು ಸಂಗೀತ ಅವರಿಗೆ ಡ್ರೋನ್ ಪ್ರತಾಪ್ ಅವರು ತಿರುಗೇಟ್ ಕೊಟ್ಟಂತಹ ಸಂದರ್ಭದಲ್ಲಿ ಸಾಕಷ್ಟು ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಅವರ ನಡೆಯನ್ನ ಮೆಚ್ಕೊಂಡಿದ್ರು. ಡ್ರೋನ್ ಪ್ರತಾಪ್ ಅವರು ಉತ್ತಮವಾದಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಸರಿಯಾಗಿ ಸಂಗೀತ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಇದು ಅವರಲ್ಲಿ ನಾವು ಬದಲಾವಣೆಯನ್ನು ಗಮನಿಸ್ತಾ ಇದ್ದೀವಿ. ಅವರು ಫಿನಾಲೆ ಅಭ್ಯರ್ಥಿ ಹೌದು, ಫಿನಾಲೆಯಲ್ಲಿ ಅವರು ಖಂಡಿತವಾಗ್ಲೂ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಿದರು. ಅಲ್ಲದೆ ಸಾಕಷ್ಟು ಅವರ ಅಭಿಮಾನಿಗಳು ಸೋಷಿಯಲ್ media ದಲ್ಲಿ ಅವರದೇ ಹೆಸರಲ್ಲಿ ಸಾಕಷ್ಟು ಫ್ಯಾನ್ ಪೇಜ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಟ್ವಿಟರಲ್ಲೂ ಕೂಡ ಅವರ ಹೆಸರು ಟ್ರೆಂಡಲ್ಲಿದೆ. ಪ್ರತಾಪ್ ಅವರೇ ವಿನ್ ಆಗಬೇಕು ಅಂತ ಅವರ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ಈಗ ಸಂಗೀತ ಜೊತೆ ಏನು ಒಂದಷ್ಟು ಅಸಮಾಧಾನ ಇದೆ ಡ್ರೋನ್ ಪ್ರತಾಪ್ ಅವರಿಗೆ, ಅದನ್ನು ಅವರು ಸರಿಪಡಿಸ್ಕೊಳ್ತಾರ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರೋದು. ಯಾಕಂದರೆ ನೀತು ವನಜಾಕ್ಷಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಈಗ ವಾಪಸ್ ಒಳಗೆ ಹೋಗಿರುವಂತಹ ಸ್ಪರ್ಧಿ, ಅವರಿಗೆ ಹೊರಗಡೆ ಏನೆಲ್ಲ ನಡೀತಾ ಇದೆ ಅನ್ನೋದು ಗೊತ್ತಾಗಿದೆ. ಸೊ ಅವರು ಎಲ್ಲವನ್ನ ತಿಳ್ಕೊಂಡು ಈಗ ಬಿಗ್ ಬಾಸ್ ಮನೆಗೆ ಹೋಗಿರೋದು. ಹಾಗಾಗಿ ಡ್ರೋನ್ ಪ್ರತಾಪ್ ಅವರು ನೀತು ವನಜಾಕ್ಷಿ ಅವರ ಮಾತನ್ನ ಆಲಿಸ್ತಾರಾ, ಅವ್ರು ಹೇಳಿದ್ದನ್ನ ಕೇಳ್ತಾರಾ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ನೀತು ವನಜಾಕ್ಷಿ ಅವರು ಡ್ರೋನ್ ಪ್ರತಾಪ್ ಅವರಿಗೆ ಸಲಹೆ ಕೊಟ್ಟಿರೋದು ಅಂತಂದ್ರೆ, ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ಜೊತೆಗೆ ಸಂಗೀತ ಜೊತೆ ಏನು ಅಸಮಾಧಾನ ಇದೆ ಅದನ್ನು ಸರಿಪಡಿಸ್ಕೊಳ್ಳಿ, ಅವರು ನಿಮಗೆ ಒಳ್ಳೆಯ ಸಪೋರ್ಟನ್ನು ಮಾಡ್ತಾ ಇದ್ದಾರೆ, ಅವರನ್ನು ಖಂಡಿತವಾಗ್ಲೂ ದೂರ ಮಾಡಬೇಡಿ ಅನ್ನೋ ಅರ್ಥದಲ್ಲಿ ನೀತು ವನಜಾಕ್ಷಿ ಅವರು ಡ್ರೋನ್ ಪ್ರತಾಪ್ ಅವರಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡ್ರೋನ್ ಪ್ರತಾಪ್ ಅವರು ನೀತು ಅವರ ಸಲಹೆನ ತೆಗೆದುಕೊಂಡು ಸಂಗೀತ ಬಳಿ ಸ್ವಾರಿ ಕೇಳ್ತಾರಾ, ಮತ್ತೆ ಅವರು ಮೊದಲಿನ ರೀತಿ ಬಾಂಧವ್ಯವನ್ನು ಮುಂದುವರಿಸ್ತಾರಾ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಲ್ಲದೆ ಡ್ರೋನ್ ಪ್ರತಾಪ್ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು public impact ಮೂಲಕ ತೋರಿಸಿದ್ವಿ. ಇದೀಗ ನೀತು ವನಜಾಕ್ಷಿ ಅವರು ಬಿಗ್ ಬಾಸ್ ಮನೆಗೆ ಬಂದು ಡ್ರೋನ್ ಪ್ರತಾಪ್ ಅವರಿಗೆ ಸಲಹೆ ಕೊಟ್ಟಿದ್ದಾರೆ, ಸಂಗೀತನ ಜೊತೆನೇ ಇರಿ ಅಂತ. ಸೊ ವೀಕ್ಷಕರೇ, ನಿಮಗೇನು ಅನ್ಸುತ್ತೆ? ಅದರಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳಿಗೆ ನಾವು ಕೇಳ್ತಾ ಇದ್ದೀವಿ, ಹಾಗಾದರೆ ಡ್ರೋನ್ ಪ್ರತಾಪ್ ಅವರು ಸಂಗೀತ ಜೊತೆನೇ ಇರಬೇಕಾ ಅಥವಾ ಈವಾಗ ಅವ್ರು ಹೋಗ್ತಾ ಇರುವಂಥ ರೀತಿ ಸರಿಯಾಗಿದೆಯಾ? ಸಂಗೀತ ಅವ್ರ ಜೊತೆಗಿದ್ರೆ ಡ್ರೋನ್ ಪ್ರತಾಪ್ ಅವರಿಗೆ ಲಾಸ್ ಆಗತ್ತಾ ಅಥವಾ ಅದರಿಂದ ಏನಾದರೂ ಅವರಿಗೆ ಗೇಮ್ನಲ್ಲಿ ಕಷ್ಟ ಆಗತ್ತಾ? ಏನು ಅನ್ನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ನೀವು ತಿಳಿಸಿ. ಅವರು ಸಂಗೀತ ಜೊತೆ ಇದ್ರೇ ಚೆನ್ನನ ಅಥವಾ ಒಬ್ಬರೇ ಸ್ಟ್ರಾಂಗ್ ಆಗಿ ಆಟ ಆಡಿದ್ರೆ ಉತ್ತಮನ? ನಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.